ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ ಇಪ್ಪತ್ತೊಂದು. ಮೈಸೂರಿನ ರಾಜರಾಜೇಶ್ವರಿ ನಗರದಲ್ಲಿರುವ ಕದಂಬ ಬೇಕರಿ ಫಂಕ್ಷನ್ ಸಭಾಂಗಣದಲ್ಲಿ ಡ್ರಾಮಾ ಜೂನಿಯರ್ ಸೀಸನ್ ಐದರಲ್ಲಿ ಭಾಗವಹಿಸಿದ್ದ ಬಾಲನಟ ಆರ್ಯನ್ ರವರ ಹುಟ್ಟುಹಬ್ಬವನ್ನು ಹಾಗೂ ಸಮಾಜ ಸೇವೆಯಲ್ಲಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪಡೆದ ಕಲಾವಿದ ಗುರುಪ್ರಸಾದ್ ದೇಸಾಯಿ ಅವರಿಗೆ ಆನಂದ ಸ್ನೇಹ ಬಳಗದ ವತಿಯಿಂದ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಿ ಶುಭಾಶಯಗಳನ್ನು ಕೋರಲಾಯಿತು. ಕಾರ್ಯಕ್ರಮದಲ್ಲಿ ಆರ್ಯನ್ ರವರ ತಂದೆ ತಾಯಿ, ಕಲಾವಿದರಾದ ಆನಂದ್ ಬಾಬು, ಮುರಳೀಧರ್, ಎ ಕೆ ಶೈಲೇಶ್, ಕದ್ರಿ, ಯಶೋದಮ್ಮ, ರಾಧಮ್ಮ ಮುರಳಿ, ರವಿ ಕಾಳೆಯ, ಹೃದಯ್, ಸಿದ್ದರಾಜು, ಕೃಷ್ಣಮೂರ್ತಿ ರವರು ಸೇರಿದಂತೆ ಇನ್ನೂ ಅನೇಕ ಕಲಾವಿದರು ಪಾಲ್ಗೊಂಡು ಆರ್ಯನ್ ಮತ್ತು ಗುರುಪ್ರಸಾದ್ ದೇಸಾಯಿ ಅವರಿಗೆ ಶುಭ ಹಾರೈಸಿದರು.
ನಂಗೆ ತುಂಬ ಖುಷಿಯಾಗಿದೆ. ನನ್ನ ಲೈಫ್ ಟೈಮಲ್ಲಿ ಯಾವತ್ತೂ ಇಷ್ಟೊಂದು ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ನನ್ನ ಬರ್ಡೇ ನಾನು ಸೆಲೆಬ್ರೇಟೇ ಮಾಡ್ಕೊಂಡಿಲ್ಲ. ತುಂಬ ಖುಷಿ ಆಗುತ್ತೆ ನನಗೆ. ತುಂಬ ಸಪೋರ್ಟ್ ಮಾಡಿದ್ದು ನಮ್ಮ ಸಿದ್ದರಾಜು ಅಂಕಲ್ಲು. ನಂಗೆ ಇದೆಲ್ಲ ಏನು ಗೊತ್ತಿಲ್ಲ, ಅವರೇ ನನ್ನ ಕರ್ಕೊಂಡು ಬಂದರು. ನಾನು ಚಿಕ್ಕವನಿದ್ದಾಗ್ಲಿಂದನೂ ಹೇಳ್ತಾ ಇದ್ರು, ನೀನೊಂದ್ಸಲ ಹೀರೋ ಐತ್ಯಾ ಕಣೋ, ಹೀರೋ ಆಗ್ತೀಯಾ ಕಣೋ ಅಂತ ಹೇಳಿ ಹೇಳಿ ನನ್ನ ಇಲ್ಲಿವರೆಗೂ ಬೆಳೆಸಿರೋದು ನಮ್ಮ ಸಿದ್ದರಾಜು ಅಂಕಲ್ಲೇ. ಇವತ್ತು ನನ್ನ ಬರ್ಡೇನ ನಾನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ಅಂತ ಅನ್ ಅನಿಸ್ತಾ ಇದೆ ನನಗೆ ಇವತ್ತು.
ಯಾಕೆ ಅನ್ನಿಸ್ತದೆ ಅಂದರೆ ಸೆಲೆಬ್ರೇಷನ್ ಇವತ್ತು ಸಿದ್ದರಾಜ್?
ಇವತ್ತು ಮಂಡ್ಯ ರಮೇಶ್ ಸರ್ ಅವರ ತಮ್ಮ ಬಂದಿದ್ದಾರೆ, ಅಣ್ಣನ ಸಾರಿ ಅವ್ರ ಅಣ್ಣ ಬಂದಿದ್ದಾರೆ. ಮತ್ತು ಇವತ್ತು ನಾನು ಇಲ್ಲೆಲ್ಲ ಈ ಥರ ದೊಡ್ಡ ದೊಡ್ಡ ಕೆಫೆಗೆಲ್ಲ ಬಂದಿಲ್ಲ. ನನ್ನ ಬರ್ಡೇಗಳನ್ನೆಲ್ಲ ಮನೆಯಲ್ಲಿ ಅಥವಾ ಹೊರಗಡೆ ಆ ಥರ ಸೆಲೆಬ್ರೇಟ್ ಮಾಡಿದ್ದು. ಈ ಥರ ಕೆಫೆಗಳಲ್ಲಿ ಯಾವತ್ತೂ ಸೆಲೆಬ್ರೇಟ್ ಮಾಡಿಲ್ಲ.
ಇದು ಡ್ರಾಮಾ ಜೂನಿಯರ್ಸ್ ಸೀಸನ್ ಫೈವ್ ಅಲ್ಲಿ ನೀನು ಪಾರ್ಟಿಸಿಪೇಟ್ ಮಾಡ್ತಿದ್ದೆ, ಹೇಗೆ ಅನ್ನಿಸ್ತು ಅಲ್ಲಿ ಅನುಭವಗಳು?
ಹ್ಞೂ ಹಾಂ, ಅಲ್ಲಿ ಅನುಭವಗಳು ತುಂಬ ಇದೆ. ಅಲ್ಲಿಂದ ನನಗೆ ಹೊಸ ಹೊಸ ಮೆಂಟರ್ಸ್ಗಳ ಪರಿಚಯ ಆಯಿತು. Mentors Vijay Shetty sir, Ganapa sir, Prabhu sir, Manjunath Badiger sir, ಎಲ್ಲ ವೆರೈಟಿ ವೆರೈಟಿ. ಮಂಜು ಸರ್ ಮೈತೋ ಹೇಳ್ಕೊಡ್ತಾರೆ ಪೌರಾಣಿಕ, ಗಣಪ ಸರ್ ಕಾಮಿಡಿ ಹೇಳ್ಕೊಡ್ತಾರೆ, ವಿಜಯ್ ಸರ್ ಅವರು ಸ್ವಲ್ಪ ಕಾಮಿಡಿ ಸೀರಿಯಸ್ ಮಿಕ್ಸು, ಮತ್ತು ಪ್ರಭು ಸರ್ ಎಮೋಷ್ನಲ್, ಈ ಥರ ಎಲ್ಲರೂ ವೆರೈಟಿ ವೆರೈಟಿ ಥರ ಹೇಳ್ಕೊಡ್ತಿದ್ರು ನಮಗೆ ಅಲ್ಲಿ.
ಸುಮಾರು ಎಷ್ಟು ದಿನ ಅಲ್ಲಿ ಇದ್ದೆ ನೀನು? ಆ
ಬಿಗ್ ಬಾಸ್ ಮನೆ ಥರ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಮಾಡಿದೆ.
ಹಂಡ್ರೆಡ್ ಡೇಸ್ ಕಂಪ್ಲೀಟ್.
ಹಾಂ,
ನಿಮ್ಮ ಸ್ನೇಹಿತರ ಜೊತೆ ಅನುಭವಗಳು?
ಅಲ್ಲಿ ತುಂಬ ಫ್ರೆಂಡ್ಸ್ ಆದರು ನನಗೆ. ಅಲ್ಲಿರೋ ಕಂಟೆಸ್ಟೆಂಟ್ಸ್ ಎಲ್ಲ ಫ್ರೆಂಡ್ ಆದರು. ಅಲ್ಲಿ ಒಬ್ಬರು ಎಲಿಮಿನೇಟ್ ಆದಾಗ ಅವ್ರಿಗೆ ಬೇಜಾರಾಗ್ತಾ ಇತ್ತೋ ಇಲ್ವೋ, ನಮಗಂತೂ ತುಂಬ ಬೇಜಾರಾಗೋಗೋದು. ಆಮೇಲೆ ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ವಿ, ತುಂಬ ಆಗ ಮಿಸ್ ಆಗ್ತಾ ಇದ್ರು. ಮತ್ತು ಅಲ್ಲಿ ಫ್ರೆಂಡ್ಶಿಪ್ಪು ನನಗೆ ಜಾಸ್ತಿ ಫ್ರೆಂಡ್ಶಿಪ್ ಇದ್ದಿದ್ದು ಅಕ್ಕಾಸ್ಗಳ ಜೊತೆ, ಲಕ್ಷ್ಮಿ, ರಿಷಿಕಾ ಇವ್ರುಗಳ ಜೊತೆನೇ ಜಾಸ್ತಿ ಇದ್ದಿದ್ದು. ಅವರು ನನಗೆ ಮೆಂಟರ್ಸ್ ಥರನೇ ಹೇಳ್ಕೊಡ್ತಾ ಇದ್ರು ನಂಗೆ ಅವರು.
ಮುಂದಿನ ಮಕ್ಕಳಿಗೆ ಅಂದರೆ ನಿನ್ನ ಜೂನಿಯರ್ಸ್ ಆಗಲಿ ಸೀನಿಯರ್ಸ್ ಆಗಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಹಾಂ, ವರ್ಕ್ ಹಾರ್ಡ್ ಮಾಡಿ, ಶಕ್ತಿನ ಎಲ್ಲಾಕ್ಬೇಕು ಅಲ್ಲಿ ಹಾಕಿ, ತರಲೆ ಮಾಡಬೇಡಿ, ತುಂಬ ಎಫರ್ಟ್ ಹಾಕಿ. ನೀವು ಎಷ್ಟು ಎಫರ್ಟ್ ಹಾಕ್ತೀರೋ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರುತ್ತೆ ಸ್ಟೇಜ್ ಮೇಲೆ. ಇಷ್ಟು ಹೇಳ್ತೀನಿ. ನನ್ನ ಹೆಸರು ಆರ್ಯನ್ ರಂಜನ್ ಅಂತ. ನಂಗಲ್ಲಿ ತುಂಬ ಚೆನ್ನಾಗಿ ಕಾಂಟ್ಯಾಕ್ಟ್ ಬೆಳೀತು. ಅಲ್ಲಿ ಪ್ರತಿಯೊಬ್ಬರು ಜಡ್ಜಸ್ಸು ಒಳ್ಳೊಳ್ಳೆ ಕಮೆಂಟ್ ಕೊಡ್ತಾ ಇದ್ರು. ಅವಾಗವಾಗ ನಾನು ಸಣ್ಣ ಸಣ್ಣ ಮಿಸ್ಟೇಕ್ ಮಾಡಿದಾಗಲೆಲ್ಲ ಅದನ್ನ ಹೇಳ್ತಾ ಇದ್ರು. ನೆಕ್ಸ್ಟ್ ಅದನ್ನ ನಾನು ತಿಳ್ಕೊಳ್ತಿದ್ದೆ. ನಮ್ಮ ಮೆಂಟರ್ಸ್ ಏನು ಹೇಳ್ತಿದ್ರು, ಒಂದೇ ತಪ್ಪನ್ನ ಪದೇ ಪದೇ ಮಾಡಬೇಡಿ, ಬೇರೆ ತಪ್ಪನ್ನ ಮಾಡಿ, ಅವಾಗ ಅದನ್ನ ಸರಿ ಮಾಡ್ತೀವಿ ನಾವು ಅಂತ. ಒಂದೇ ತಪ್ಪನ್ನ ಮಾಡ್ತಿದ್ರೆ ಅವ್ರಿಗೂ ಇರಿಟೇಷನ್ ಆಗುತ್ತೆ. ಮತ್ತೆ ಅಲ್ಲಿ ಕಾಂಟ್ಯಾಕ್ಟ್ಸ್ ನಮಗೆ ತುಂಬ ಚೆನ್ನಾಗಿ ಬೆಳೀತು. ಅಲ್ಲಿ ಒಬ್ರು ಸರ್ಗೆ ಯಶ್ ಅವ್ರು ಗೊತ್ತಿರ್ತಾರೆ, ಆ ಥರ ಎಲ್ಲರೂ ಸೆಲೆಬ್ರಿಟೀಸ್ ಎಲ್ಲ ಗೊತ್ತಿರ್ತಾರೆ. ನಂಗಲ್ಲಿ ತುಂಬ ನನಗೆ ಜಡ್ಜಸ್ಸಲ್ಲಿ ಸಪೋರ್ಟ್ ಇದ್ದಿದ್ದು ಲಕ್ಷ್ಮಿ ಅಮ್ಮ ಮತ್ತು ರಚ್ಚು ಮೇಡಮ್ ಹತ್ರ. ಮತ್ತು ರವಿ ಸರ್ ಹತ್ರ ನನಗೆ ತುಂಬ ಕಿರ್ಚಾಡ್ತೀನಿ ಅಂತ ಹೇಳ್ತಿದ್ರು. ಅದನ್ನು ಕಮ್ಮಿ ಮಾಡಿಕೊಂಡೆ, ಕಮ್ಮಿ ಮಾಡಿದೆ. ಆಮೇಲೆ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿ ಬಂತು. ನನಗೆ ಚೆಕ್ ಬರದೇ ಹೋದ್ರೂ ಆ್ಯಕ್ಟಿಂಗಲ್ಲಿ ತುಂಬ ಒಳ್ಳೆ ಇಂಪ್ರೆಷನ್ ಬಂದಿದೆ ನನಗೆ.
ನಮಸ್ಕಾರ, ನಾನು ಧನಲಕ್ಷ್ಮಿ ಪಿ ಅಂತ ಹೇಳಿ ಧರ್ಮಾಪುರ ಹೈಸ್ಕೂಲಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ನಮ್ಮ ಮನೆಯವರು ಬಿ ಎಸ್ ಶ್ರೀನಿವಾಸ್ ಅಂತ ಹೇಳಿ ಮೈಪಾಲಲ್ಲಿ ವರ್ಕ್ ಮಾಡ್ತಾರೆ. ನನ್ನ ಮಗ ಆರ್ಯನ್ ರಂಜನ್ ಜಿ Kannada ದಲ್ಲಿ ಡ್ರಾಮಾ ಜೂನಿಯರ್ ಇದಕ್ಕೆ ಆಯ್ಕೆಯಾದಾಗ ತುಂಬಾ ಖುಷಿ ಆಯ್ತು. ಮತ್ತೆ ನನ್ನ ಮಗ ಅಲ್ಲಿ ಸಾಕಷ್ಟು ಗುರುತಿಸ್ಕೊಂಡಿದ್ದಾನೆ, ಮತ್ತೆ ಅಲ್ಲಿ ತುಂಬಾ ಕಲ್ತಿದ್ದಾನೆ ಅವನು. ಅಂದ್ರೆ ನಾವು ಅವನಿಗೆ ಯಾವುದೇ ಡ್ಯಾನ್ಸ್ ಆಗ್ಲಿ ಸಂಗೀತ ಆಗ್ಲಿ ಏನೂ ಗೊತ್ತಿರ್ಲಿಲ್ಲ ಅವನಿಗೆ. ಆದ್ರೂ ಕೂಡ ಅವನು ಅವನ ಪರ್ಫಾರ್ಮೆನ್ಸ್ ಇಂದ ಆ ಇಷ್ಟು ದಿನ ಸುಮಾರು ನೂರು ದಿನಗಳ ಕಾಲ ಮೂರು ತಿಂಗಳು ಅವನು ಅಲ್ಲಿದ್ದು ಆ ಸಾಕಷ್ಟು ಕಲ್ತ್ಕೊಂಡು ಈಗ ಅವನು ಎಲ್ಲರೂ ಈಗ ಮೊದ್ಲು ಆ ಧನಲಕ್ಷ್ಮಿ ಮೇಡಮ್ ಅವ್ರ ಮಗ ಅಂತ ಹೇಳ್ತಾ ಇದ್ರು, ಈಗ ನನ್ನ ಆರ್ಯನ್ ರಂಜನ್ ಅವ್ರ ಅಮ್ಮ ಅಂತಾನೆ ನನ್ನ ಗುರುತಿಸ್ತಾರೆ. ತುಂಬಾ ಖುಷಿಯಾಗಿದೆ ಈ ತರ ಒಂದು ಅವಕಾಶವನ್ನ ವೇದಿಕೆಯನ್ನ ಕಲ್ಪಿಸ್ಕೊಟ್ಟಿದ್ದಕ್ಕೆ ಆ ಜಿ KANNADA ವಾಹಿನಿ ಮತ್ತೆ ಡ್ರಾಮಾ ಜೂನಿಯರ್ ವೇದಿಕೆಗೆ ಮತ್ತೆ ಅಲ್ಲಿರ್ತಕ್ಕಂತಹ ಮೆಂಟರ್ಸ್ ಆಗಿ ನನ್ನ ಮಗನ್ಗೆ ಎಲ್ಲಾ ರೀತಿಯ ಸಲಹೆಗಳನ್ನ ಕೊಟ್ಟು ಅವನನ್ನ ತಿದ್ದಿದ್ದಕ್ಕೆ ಆ ರವಿಚಂದ್ರನ್ ಸರ್ಗೆ ಮತ್ತೆ ಲಕ್ಷ್ಮಿ ಮೇಡಮ್ ಅವ್ರಿಗೆ, ಹಾಗೆ ರಚಿತಾ ರಾಮ್ ಮೇಡಮ್ಗೆ, ಮತ್ತೆ ಇನ್ನೊಂದು ಅಲ್ಲಿ ಆ ಇವರು ಅಲ್ಲ ಇವರಪ್ಪ ಯಾರು
ನಿರಂಜನ್.
ಅಲ್ಲ ಅಲ್ಲ ಅಲ್ಲಿ ಮೇ ಇವರು ಗುರುಗಳಾಗಿ ನಮ್ಮ ಅನು ಅರುಣ್ ಸಾಗರ್ ಸರ್ ಮತ್ತೆ ಇನ್ನೊಬ್ರು ಇದ ಯಾರಪ್ಪ ತಾಲಿಕೋಟೆ ಸರ್ ಅವರು ಅವರು ಕೂಡ ಸಾಕಷ್ಟು ಅವನಿಗೆ ಸಲಹೆಗಳನ್ನ ಕೊಟ್ಟು ಅವನ ತಪ್ಪುಗಳನ್ನೆಲ್ಲ ತಿದ್ದಿ ಸಾಕಷ್ಟು ನಮ್ಮ ಮಗನ್ಗೆ ಆ ಇದ್ ಮಾಡಿದ್ದಾರೆ, ತಿದ್ದಿದ್ದಾರೆ.
ತಾಳಿಕೋಟೆ.
ಅವ್ರಿಗೂ ಕೂಡ ಈ ಒಂದು ವೇದಿಕೆಯ ಮೂಲಕ ಧನ್ಯವಾದವನ್ನ ಹೇಳ್ತೀನಿ. ಮತ್ತೆ ಇದ್ರ ಹಿಂದೆ ಡ್ರಾಮಾ ಜೂನಿಯರ್ನ ಆ ಅನೇಕರು ಏನು ಹಿಂದ್ಗಡೆ ಇದ್ದು ಅವ್ರಿಗೆ ಎಲ್ಲಾ ತರ ಸಹಾಯ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇದ್ರ ಮುಖಾಂತರ ನಾನು ಧನ್ಯವಾದವನ್ನ ಹೇಳ್ತೀನಿ.
ಇವತ್ತು ನಿಮ್ಮ ಮಗನ ಬರ್ತಡೇ ಆಚರಣೆ ಮಾಡ್ತಿದ್ರೆ ಹೇಗೆ ಅನಿಸ್ತು?
ಆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನಮ್ಮ ಮಗನ್ಗೆ ನಾವು ಮನೆಯಲ್ಲೇ ಸಿಂಪಲ್ ಆಗಿ ಯಾವಾಗ್ಲೂ ಬರ್ತಡೇ ಆಚರಿಸ್ತಾ ಇದ್ವಿ. ಅದ್ರಲ್ಲಿ ಇವತ್ತು ಆನಂದ್ ಸರ್ ಅವ್ರ ಗೆಳೆಯ ಬಳಗದವರು ಕರ್ಕೊಂಡ್ಬಂದು ನಮ್ಮ ಮಗನ್ಗೆ ಇಷ್ಟು ದೊಡ್ಡ ಹೋಟೆಲ್ ಅಲ್ಲಿ ಇಷ್ಟು ಜೋರಾಗಿ ಅವನ್ಗೆ ಬರ್ತಡೇ ಆಚರಿಸ್ತಾ ಇರೋದು ನನಗೆ ನಮ್ಮ ಮನೆಯವರು ಎಲ್ರಿಗೂ ಕೂಡ ತುಂಬಾ ಖುಷಿಯಾಗಿದೆ. ಅದಕ್ಕೂ ಕೂಡ ಅವ್ರಿಗೂ ಕೂಡ ನಾನು ಈ ಮೂಲಕ ಧನ್ಯವಾದವನ್ನ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಗುರುಪ್ರಸಾದ್ ದೇಸಾಯಿ ಅಂತ.
ನನಗೆ ಈಗ ಡಿಸೆಂಬರಲ್ಲಿ ನನಗೆ ಡಾಕ್ಟರೇಟ್ ಅವಾರ್ಡ್ ಬಂತು ಸೋಷಿಯಲ್ ಸರ್ವಿಸ್ ಇದರಲ್ಲಿ. ನಾನು ಸಾಕಷ್ಟು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಭಾಳ ವರ್ಷದಿಂದ. ನಿಜ ಹೇಳಬೇಕು ಅಂದರೆ ನಾನು ಸ್ಕೂಲಲ್ಲಿ ಓದ್ತಾ ಇದ್ದಾಗಿಂದನೇ ಆವಾಗಲೇ ನನಗೆ ಸಿಕ್ಕಿತ್ತು ಮೂರು ವರ್ಷ ಕಂಟಿನ್ಯೂಸು. ಅದೇ ರೀತಿ ಅದು ಜೀವನದಲ್ಲಿ ಅಳವಡಿಸ್ಕೋತೀನಿ ಅಂತ ನಂಗೆ ಗೊತ್ತಿರಲಿಲ್ಲ. ಅದನ್ನು ಅಳವಡಿಸ್ಕೊಂಡೆ ಒಬ್ಬರಿಂದ, ಅದು ಮಾಡ್ಕೊಳ್ತಾ ಬಂದೆ. ಆ ಮಾಡ್ತಾ ಬಂದಿದ್ದು ಈ ಪ್ರತಿಫಲ ಸಿಗತ್ತೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ನನಗೆ ಭಾಳ ಖುಷಿ ಆಗ್ತಾ ಇದೆ. ಇದ್ರೂ ಡಾಕ್ಟರು, ಇಲ್ಲದೇ ಇದ್ರೂ ಡಾಕ್ಟ್ರು ಅನ್ನೋ ಒಂದು ಇದು ಹೆಮ್ಮೆ ನನಗೆ ತುಂಬ ಇದೆ ಅದು.
ಮುಂದೆ ಸಮಾಜಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಸಾರ್ವಜನಿಕವಾಗಿ ಇದಕ್ಕೆ ಇದಕ್ಕಾಗಿ ಮುಂದಿನ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾವು ನಿಸ್ವಾರ್ಥ ಸೇವೆ ಅಂತ ಇಟ್ಕೊಂಡು ನಾವು ಮಾಡ್ತಾ ಹೋದರೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ಪ್ರತಿಫಲ ಸಿಗುತ್ತೆ ಅನ್ನೋದು ಅದಕ್ಕೆ ನಾನೇ ಒಬ್ಬ ಉದಾಹರಣೆ. ನಾಲ್ಕು ಜನಕ್ಕೆ ನಾವು ನಮ್ಮ ಕೈಲಿ ಏನಾಗುತ್ತೋ ಅದನ್ನು ನಾವು ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ ಸರ್.
ನಮಸ್ಕಾರ, ನಾನು ಆನಂದ್ ಅಂತ ಒಬ್ಬ ಕಲಾವಿದ ಮಾತಾಡ್ತಾ ಇದ್ದೀನಿ. ಈ ಹೊತ್ತು ಡ್ರಾಮಾ ಜೂನಿಯರ್ಸ್ನಲ್ಲಿ ಎಲಿಮಿನೇಟ್ ಆದಂತಹ ನಮ್ಮ ಆರ್ಯನ್ ಅವನ ಜನ್ಮದಿನ, ಅವನಿಗೆ ಶುಭಾಶಯ ಹೇಳ್ತೀನಿ. ತಾಯಿ ಚಾಮುಂಡೇಶ್ವರಿ ಅವನಿಗೆ ಎಲ್ಲನೂ ಒಳ್ಳೇದು ಮಾಡಲಿ, ಇನ್ನೂ ಉನ್ನತ ಎಲ್ಲ ಥರ ಕಾರ್ಯಚಟುವಟಿಕೆಗಳು ಭಾಗವಹಿಸಲಿ, ದೊಡ್ಡ ನಟ ಆಗಲಿ ಅಂತ ನಾನು ಹಾರೈಸ್ತೀನಿ. ಅವನು ನಮ್ಮ ಹುಡುಗ, ನಮ್ಮ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಅವನಿಗೆ ಬಹಳ ಒಳ್ಳೇದಾಗಲಿ ಅಂತ ಈ ಹೊತ್ತು ನಾನು ಆಶೀರ್ವಾದ ಮಾಡ್ತೀನಿ, ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. Many many happy returns of the day Aryan, ಒಳ್ಳೇದಾಗಲಿ ಪುಟ್ಟ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.